ಅಕ್ಕ, ಒಂದ್ ಟೀ ತಗೋಬಕ್ಕ.
ಅಣ್ಣ.
ಹಂಗೆ ಒಂದ್ ಬಾಳೆಹಣ್ಣು ಕೊಡಕ್ಕ.
ಹಾ, ಕೊಟ್ಟೆ.
ಎಂತ ಕಾಲ ಬಂದ್ಬಿಡ್ತಪ್ಪ. ಟೀಗೆ ಬಿಸ್ಕೆಟ್ ಹಾಕ್ತೀನಿ ನೋಡಿದೀನಿ, ಬಾಳೆಹಣ್ಣು ತಿಂತಾ ಇದ್ದಿಲ್ಲಪ್ಪ. ಎಂತ ಕಾಲ ಬಂದ್ಬಿಡ್ತಪ್ಪ ನಿನಗೆ.
ಅಲ್ಲ, ಅವ್ರು ಗುದ್ದಾಡ್ತಾವ್ರಲ್ಲ, ಆ ಮಕ್ಳುಗಳು ನೋಡ್ತಾ ಕೂತಿದ್ದಿಲ್ಲ, ಬಿಡ್ಸಕತ್ತಿಲ್ಲ ನೀನು?
ನನ್ನ ಕೆಲಸವೇ, ನೀನು ಪುರ್ಸೊತ್ತಾಗಿದ್ರೆ ಬಿಡ್ಸೋದು.
ಎಲ್ರ ಮಕ್ಕಳೇ, ವರ್ಷಕ್ಕೊಂದು ಹಬ್ಬದಲ್ಲಿ ಯಾರು ಗುದ್ದಾಡ್ತಾ ಇದೀರಿ? ಹೇಳಬೇಕೆ, ಎದ್ದೇಳಬೇಕೆ, ಹೇಳ್ಬೇಕೆ.
ನಮ್ಮ ಕಷ್ಟ ನಮಗೆ, ನಮ್ಮ ನ್ಯಾಯ ತೀರ್ಮಾನ ಮಾಡಿ ನೀನು.
ತೀರ್ಮಾನ ಮಾಡ್ತೀನಿ ನಾನು. ಲೋಪರ್ಗಳ.
ಬಾಲ ನೋಡು ಬಿಡಮ್ಮ, ಅದೇನಾದ್ರು ಇವತ್ತು. ಮಾವು, ನಮ್ಮ ನ್ಯಾಯ ತೀರ್ಮಾನ ಮಾಡ್ತೀನಿ ಅಂದಲ್ಲಮ್ಮ, ನೀನು ತಾಕತ್ತಿದ್ರೆ ಮಾಡ್ಬಮ್ಮ.
ಲೋಪರ್ಗಳ, ತಾಕತ್ ಪದೇ ಮಾತಾಡ್ತೀರೇನೋ?
ಅಕ್ಕ, 100 ಗ್ರಾಮ್ ಖಾರ ತಗೋಬಕ್ಕ.
ಹಾ.
ಅಕ್ಕ, ಹಂಗೆ 100 ಗ್ರಾಮ್ ಸಕ್ಕರೆ ತಗೋಬಕ್ಕ. ಥೋ, ಬಡ್ಡಿ ಮಗನ್ ರುಚಿನೇ ಸಿಗ್ತಾ ಇಲ್ಲ. ಅಕ್ಕ, 200 ಗ್ರಾಮ್ ಉಪ್ಪು ಕೊಡಕ್ಕ.
ಅಲ್ಲ ಕಲ, ಎಂತೆಂತ ಜನ ನೋಡಿವ್ನಿ, ಕಡ್ಲೆಪುರಿ ಖಾರ ಹಾಕ ತಿನ್ನೋ ನೋಡಿವ್ನಿ. ನೀನು ಖಾರಕ್ಕೆ ಸಕ್ಕರೆ ಉಪ್ಪು ಹಾಕ ತಿಂತೀಯ ನನ್ನ ಮಗ, ನಿನ್ನೆ ಒಬ್ಬನೇ ಕಲ ನೋಡ್ತಾ ಇರೋದು ನನ್ನ ಲವ್.
ಗ್ಲಾಸ್ಗಳೆಲ್ಲ ಅಂತಮ್ಮ.
ತಗಲಮ್ಮವ ಲವ್.
ನಮ್ಮಿಬ್ಬರಿಗೂ ನ್ಯಾಯ ಹೇಳಕ್ಕೆ ಬರ್ತಿದ್ಯಲ್ಲ, ಅವನು ಅಣ್ತಮ್ಮ ಅಂದ, ನೀನು ಮಾವ ಅಂದ, ನೀನು ನ್ಯಾಯ ಹೇಳಕ್ ಬರ್ತೀಯ? ನಿಂದೇ ಉಲ್ಟಾ ಪಲ್ಟಾ ಹೇಳ್ತೀಯ, ನಮಗೆ ನ್ಯಾಯ ಹೇಳಕ್ ಬಂದೀಯಾ?
ನೋಡಪ್ಪ, ಎರಡು ತೂತವೆ, ಇದು ಗ್ಲಾಸೇ ಇಲ್ಲ. ಇದು ಯಾಕ ಬಂದ್ಬಿಟ್ಟು ನಮ್ಗೆ ಉಲ್ಟಾ ಪಲ್ಟಾ ನ್ಯಾಯ ಹೇಳ್ತಾನೆ ಇವನು. ನಿಮ್ ಸರಿಯಾ?
ಏನಪ್ಪ ಈಗ? ಮೊಸರು ಒನಕ ಮರಿ ಬಾಡು, ಕೋಳಿ ಬಾಡು, ಹಂದಿ ಬಾಡು, ಮೂರನ್ನು ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಈಗ. ಏನೀಗ? ಹಾಂ, ಏನಪ್ಪ ಈಗ?
ಅಪ್ಪ, ಏನು ಮಾಡ್ಕೊಳ್ಳಿ, ನೀ ಮುಚ್ಚು ಸಮಸ್ಯೆ ಬೇಡ ನಮ್ಗೆ. ಹೋಗಿ. ಏ ಹುಚ್ಚ, ಹೋಗು.
ತಗಪ್ಪ, ನೀ ತೂತಿರೋ ಕನ್ನಡಕವ, ನೀನೇ ಮಡಿಕ್ ಹೋಗು.
ಅಯ್ಯೋ ಯಶೋ.
ಹೇಳ್ರು, ಅದೇನು ಹೇಳ್ರು ಕುಸಟಿಗಳ?
ಕೋಕಿಲ ನನ್ನ ಲವ್ ಮಾಡ್ತಾನೆ, ಬಂದು ಹಾಳು ಮಾಡ್ತಾನೆಲ್ಲಮ್ಮ.
ಮೋ ಇಲ್ಲ ಕಣಮ್ಮ, ಇವನ್ನೆಲ್ಲ ನಾಳು ಮಾಡ್ತಾ ಇರೋನು, ನಾನು ಲವ್ ಮಾಡ್ತಾ ಇರೋದು ಕಣಮ್ಮ ಕೋಕಿಲನ.
ಗಂಡ ಸತ್ತೋದ್ರ ಹೆಂಗ್ಸ್ ಮೇಲೆ ಹುಚ್ಚಿಡ್ಸ್ಕೊಂಡು ರೋಡಲ್ಲಿ ಗುದ್ದಾಡ್ತಾ ಇದ್ದೀರಲ್ಲಪ್ಪ. ಅಲ್ಲ ಕಣ ಮುಕ್ಕೋಳ, ಕುಸಟಿಗಳು ನಿಮ್ಗೆ ಯಾರೂ ಸಿಕ್ತಿಲ್ವಾ? ಗಂಡ ಸತ್ತೋಗಿರೋಳ ಬೇಕಿತ್ತ? ಗಂಡ ಗಂಡ ಸತ್ತೋಗಿರೋಳು ಲವ್ ಮಾಡ್ಕೊಂಡು ನೀವು ಬೀದಿಲಿ ಗುದ್ದಾಡ್ತಾ ಇದ್ದೀರಲ್ಲ. ಒಂದು ಹೆಂಗ್ಸ್ರ ಸಲುವಾಗಿ ರೋಡಲ್ಲಿ ಉಳ್ಳಾಡ್ತಾ ಇದ್ದೀರಲ್ಲ, ಊರು ಜನ ಏನೋ ನಿಕ್ಕಿಲ್ಲ ಗುಡ್ಸಟ್ಟಿಗಳ.
ಅಲ್ಲ ಚಿಕ್ಕಳಮ್ಮ, ಅವನಿಗಾರ ಮದುವೆ ಆಗದೆ, ನನಗೆ ಆಗಿಲ್ಲ. ಹಾಂ, ಎಡ್ತಿನೂ ಅವಳೆ, ಲವ್ವರು ಬೇಕಮ್ಮ. ಬಡ್ಡೆ ನನಗೆ ಎಡ್ತಿಲ್ವಮ್ಮ? ಗಂಡ ತಿರೋಗಿರೋರ್ಗೆ ಒಂದು ಬಾಳ್ ಕೊಡಮ್ಮ ಅಂತ ತೀರ್ಮಾನ ಮಾಡೋನಿ, ತಪ್ಪಮ್ಮ?
ಮೋ ಚಿಕ್ಕೋಳಮ್ಮ, ಏನಮ್ಮ ಬದ್ನೆಕಾಯಿ ಇವನ ಅವಳಿಗೆ ಬಾಳ್ ಕೊಡೋದು? ಮೋ ಆ ಕೋಕಿಲ ಏನು ಸಾಮಾನ್ಯ ಹೆಂಗ್ಸ ತಿಳ್ಕೊಬಿಟ್ಟಿದ್ದಾನೆ ಇವನು. ಅವಳ ಜೊತೆ ಬದುಕ್ಬೇಕಂದ್ರೆ ಇವ್ನಿಗೆ ಅನುಭವ ಬೇಕು. ಇವ್ನ್ಗೆ ಯಾವ ಅನುಭವ ಇದ್ದದಮ್ಮ ಮದುವೆಗೆ? ನನ್ಗಾರ 6 ವರ್ಷ ಮದುವೆಗೆ ಅನುಭವ ಅದೇ.
ಅದಕ್ಕೆ ಬಡ್ಡೆ ಇನ್ನೇ ನನಗೆ ಕೋಕಿಲನ್ ಬಿಟ್ಕೊಡು, ನಾನು ಅನ್ಭವಿಸ್ತಾನೆ ಆಯ್ತೀನಿ.
ಮೌ ಚಿಕ್ಕೋಳಮ್ಮ, ಇವನ ಚಂದ್ರಕಲನ್ ಲವ್ ಮಾಡ್ತಾವನೆ, ಇವನ್ಗೆ ಆ ಕೋಕಿಲನ್ ಸವಸ ಯಾಕಮ್ಮ ಬೇಕು ಇವನ್ಗೆ?
ಅಲ್ಲ ಕಣ ಮುಖ, ಚಂದ್ರಕನ ಲವ್ ಮಾಡಿದ್ಮೇಲೆ ಕೋಕಿಲ ಸಹವಾಸ ಹಾಕ್ಬೇಕು ನಿನಗೆ?
ಮೌ, ನಾನು ಚಂದ್ರಕಲನ ಅವಾಗ ಲವ್ ಮಾಡ್ತಿದ್ದೆ, ಇವಾಗೇನು ಮಾಡ್ತದನಮ್ಮ?
ಯಾಕಪ್ಪ ಲವ್ ಮಾಡಿದ್ರೆ ಈಗ ಯಾಕಪ್ಪ ಬಿಟ್ಬಿಟ್ಟಿದ್ಯೆ?
ಅಮ್ಮ, ಒಂದು ದಿವಸ ಹೋಗಿದ್ದೆ ಚಂದ್ರಕಲಂಗೆ ಮುತ್ಕೊಡಮ್ಮ ಅಂತ, ಬಾಯೆಲ್ಲ ಗಬ್ಬು, ಅದಕ್ಕೆ ಕಣಮ್ಮ ಬಿಟ್ಬಿಟ್ಟದ್ದು.
ಲವ್ ಆ ಚಂದ್ರಕಲಂಬಾಯಿನ ಗಬ್ಬು ವಾಸನೆ ಅಂತ ಬಿಟ್ಬಿಟ್ಟೆ, ಈ ಕೋಕಿಲಂಬಾಯಿ ಗಬ್ಬು ವಾಸನೆ ಇಲ್ಲ ಅಂತ ಏನ್ಲ ಗ್ಯಾರಂಟಿ?
ಲವ್, ಪಕ್ಕ ಕೋಕಿಲನ್ ಬಾಯಿ ವಾಸನೆ ಇಲ್ಲ ಕಲ.
ಲವ್ ಅದ್ಯಾವ ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಿಲ್ಲ ಅವಳ ಬಾಯಿ ವಾಸನೆ ಇಲ್ಲ ಅಂತ ನೀನು?
ಲವ್, ಗಂಡ ಸತ್ತೋಗಿದ್ದಾಗ ಪಕ್ಕದಲ್ಲೇ ಇದ್ದೆ, ಅವಳು ಲಬ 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 ಅಂತ ಬಡ್ಕತ್ತಿದ್ಲು, ಒಂಚೂರಾರು ಸ್ಮೆಲ್ ಬತ್ಲಾ?
ಅವಳ ಬಾಯಿ ಬಡ್ಕೊಂಡಾಗಲ್ಲ ಕಲ್ಲ ವಾಸನೆ ಗೊತ್ತಾಗೋದು, ಇವಳಿಗೂ ಮುತ್ಕೊಡಕ್ ಹೋಗು, ಅವಾಗ ವಾಸನೆ ಗೊತ್ತಾಯ್ತದೆ ನಿನಗೆ.
ಏನೇ ಆಲಿ ಕಲ, ಅವಳು ಬೇಕೇ ಬೇಕಲ್ಲ. ಲವ್, ನಿನ್ ದಮ್ಮ ಅಂತೀನಿ, ನಿನ್ ಕಾಲು ಕಟ್ಕತೀನಿ. ನಿನ್ಗಾರ ಮದುವೆ ಆಗದೆ, ನನ್ಗಾರ ಮದುವೆ ಆಗಿಲ್ಲ, ಹೆಂಗೋ ಮದುವೆ ಆಯ್ತೀನಿ ಕಲ. ನನ್ನ ಕಷ್ಟ ಅರ್ಥ ಮಾಡ್ಕಲ್ಲ, ಬಿಟ್ಬಿಡ್ಲ, ನಾನು ಹೆಂಗೋ ಮೇಂಟೈನ್ ಮಾಡ್ಕೊತೀನಿ. ಲವ್, 5 ವರ್ಷದಿಂದ ನಾನು ಹೆಣ್ಣ ನೋಡಿ ಸುತ್ತಿ ಸುತ್ತಿ ಸಾಕಾಗದೆ ಕಲ. ಲವ್, ಹೆಂಗೋ ದಬಾಯಿಸಿ ಇವಳ ಮದುವೆ ಮಾಡ್ಕೊತೀನಿ, ಹೆಂಗೋ ಬಿಟ್ಬಿಡ್ಲ, ನಿನ್ ದಮಯ್ಯ ಅಂತೀನಿ.
ಬಿಡೋಕಲ್ಲ.
ಬಿಡಲ್ಲ ಕಣಮ್ಮ,
ಬಿಟ್ಬಿಟ್ಟು ಮರ್ಯಾದೆಯಿಂದ ಕುತ್ಕೊ ನೀನು. ಬಿಡು, ಮೇಕೆ ಹೇಳು ಹೇಳ್ತೀನಿ, ಬಿಟ್ಬಿಡು ಬಿಟ್ಬಿಡು ನೀನು, ಬೇಡ ಅವಳು ಸವೇಸ ಬೇಡ.
ಬಿಡಲ್ಲ ಕಂದ.
ಎದ್ದು ಕುತ್ಕೊಳ್ಳೋ ಮುಖ, ಸವೇಸ ಬೇಡ, ಎದ್ದು ಕುತ್ಕೊಳ್ಳೋ, ಎದ್ದೇಳು ಮೇಕೆ, ಹೇಳು ಮೇಕೆ. ಅಲ್ಲ ಕಣ ಮುಕ್ಕೊಳ, ನಿಮ್ಮಿಬ್ಬರಿಗೂ ಬೇಡ ಕಣ ಕೋಕಿಲ ಸವೇಸ. ನನ್ನ ಮಾತು ಕೇಳ್ರು, ನಿಲ್ಲರ್ ಇಬ್ಬರು ಹಾಳಾಗೋಯ್ತಿದ್ರಿ. ಅವಳ ಗಂಡನೇ ಅವಳ ಕಾಟದಾರಿನಾರನೇ KRSಗೆ ಹೋಗಿ ಬಿದ್ದು ಸತ್ತ. ಅವಳ ಸವೇಸ ನಿಮ್ಗೆ ಯಾಕೆ ಬೇಕು? ಅವಳ ಸವೇಸ ಮಾಡಿದ್ರೆ ನೀವಿಬ್ಬರು ಹೋಗಿ ಅವಳ ಗಂಡ ಬಿದ್ದಂಗೆ KRSಗೆ ಹೋಗಿ ಬಿಡ್ಬೇಕಾಯ್ತು.
ಎದಳ್ರಪ್ಪ, ನಾ ರಂಗೋಲಿ ಹಾಕ್ಬೇಕು, ನೀವು ಪುರಾಣ ಸಾಕು. ಎದ್ದೋದಿರ ನಿಮ್ ತಲೆ ಮೇಲೆ ಏನೋ.
ನಡ್ರಪ್ಪ, ಅವ್ರ ರಂಗಲನಾರ ಬಿಡ್ಲಿ, ಅವ್ರ ಬಣ್ಣನಾರ ಬಿಡ್ಲಿ, ನಡೀರಿ ನಾವು ಹೋಮ. ಹೇಳ್ರಪ್ಪ. ಬಂದ್ರಲ್ಲ ಊರಲ್ಲಿ ಅವಳು ಒಬ್ಬಳಿಗೆ ಮನೆ ಬಾಗ್ಲಿರೋದು.
ನನ್ನ ಮಾತ ಮನ್ಸ್ಗೆ ಹಾಕೊಂಡು ಬದುಕ್ರಿ, ಇದ್ರ ಕಾವೇರಿ ಒಳಗೆ ಬಿದ್ದು ಸಾಯ್ಬೇಕಾಗ್ತದೆ.
ಮೋ ಚಿಕ್ಕಳಮ್ಮ, ನಿನಗೂ ಬುದ್ಧಿ ಇಲ್ಲ ಕಣಮ್ಮ, ಭ್ರಮೆ ನಿನಗೂ. ಆ ಮನೆ ಹೊಸ್ಲು ಬಾಗ್ಲಾಯ್ತು, ಈಗ ಈ ಮನೆ ಹೊಸ್ಲು ಬಾಗ್ಲು ಕರ್ಕೊ ಬಂದಿದ್ಯಾ. ನ್ಯಾಯ ತೀರ್ಮಾನ ಮಾಡಕ್ಕೆ ಇವ್ರದ್ನ.
ನಿನಗೂ ಬುದ್ಧಿ ಇಲ್ಲ ಕಣಮ್ಮ.
ನನ್ನ ನ್ಯಾಯ ಕಟ್ಕೊಂಡು ನಿಮ್ಗೇನ್ರಪ್ಪ?
ನನಗೇನಪ್ಪ ಅಂದ್ರೆ, ನಾನು ಆ ಕೋಕಿಲನ್ ಕರ್ಕೊಂಡು ನೆಕ್ಸ್ಟ್ ವಾರ ಊಟಿಗೆ ಪಿಕ್ನಿಕ್ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ರಿಸರ್ವೇಶನ್ ಆಗಿರೋ ಟಿಕೆಟು. ಹೆಂಗಾರ ಹಾಳ್ ಬಿದ್ದೋಗಿ.
ಆ ಕೋಕಿಲ ಊಟಿಯಿಂದ ಬಂದಮೇಲೆ ನನಗೆ ಫಿಕ್ಸ್ ಆಗವಳೆ 15 ದಿವಸದ ಮಟ್ಟಿಗೆ. ಅವಳನ್ನ ನಾನು ಗೋವಾಕ್ಕೆ ಪಿಕ್ನಿಕ್ ಕರ್ಕೋಗ್ತಾ ಇದ್ದೀನಿ ನೋಡಿ ರಿಸರ್ವೇಷನು. ನೀವು ಹೆಂಗಾರು ಕಿತ್ತಾಡ್ಕೊಳ್ಳಿ.
ನಾನು ಏನಿಲ್ರಪ್ಪ, ನಾನು ಏನಿಲ್ರಪ್ಪ. ಲೋಪರ್ಗಳ ಅವ್ರ ಸಹಸ ಗಂಡಸತ್ತು ಸಹಸ ಬೇಡ ಅಂತ. ಥೂ, ಲೋಪರ್ ಕಿತ್ತೋರ್ಗ್ಯ, ಮಾನ್ಗೆಟ್ಟೋರ್ಗ್ಯ.
ಥೂ, ನಿಮ್ಮ ಕೈ ಮುಗಿತೀನಿ, ಸುಮ್ಗಿರಪ್ಪ, ಬಡ್ಕೋಬೇಡಿ. ನಾನು ಈ ಕಾಮಿಡಿ ಸೀನ್ ಏನಕ್ಕಾಗ್ತೆ ಯೂಟ್ಯೂಬ್ಗೆ ಇವತ್ತು ಅಂತ ಅದು ಹೇಳಕ್ಕಾರ ಅವಕಾಶ ಮಾಡಿಕೊಡಿ. ಅದೇ ಕಣ್ರಪ್ಪ, ನಾನು ಈ ವಿಡಿಯೋನ ಏನಕ್ಕಾಗ್ತೆ ಅಂತ ಹೇಳ್ತೀನಿ, ಬಾಯಿ ಬಡ್ಕೋಬೇಡಿ ಕಣ್ರ ನೀವು.
ಇವು ಹೂವು ನೀವು ಮುರಿದು ಹೂವು ಮುರಿದಿರೋ ಹೂವು ತಕೋಗಿ ಅವರು ಮುಡಿಸಿ.
ಅಣ್ಣ, ನೀ ಆ ಹುಡುಗರು ಮಕ್ಳಿಗೇನು ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಬೇಡವಣ್ಣ. ನಾನು ಈ ವಿಡಿಯೋ ಹಾಕ್ಬೇಕು ಅಂತಂದ್ರೆ ಒಂದು ಕಾರಣ ಇತ್ತು. ಒಂದ್ ಸ್ವಲ್ಪ 7 ಗಂಟೆ ಏನಾಯ್ತು ಅಂತ ನೋಡಿ. ಇಲ್ಲಿ ನೋಡಿ, ನೆಕ್ಸ್ಟ್ ವೀಕ್ ನಾನು ಯೂಟ್ಯೂಬ್ಗೆ ದೊಡ್ಡ ಮೂವಿನೇ ರಿಲೀಸ್ ಮಾಡಬೇಕು. ನೋಡಿ, ನಾ 48 ಮಿನಿಟ್, 48 ನಿಮಿಷ ದೊಡ್ಡ ಸ್ಟೋರಿ. ಇದನ್ನ ಕೆಲಸ ಮಾಡ್ತಾ ಇದೀನಿ ನಾನು. ಆಕ್ಚುಲಿ ಇದನ್ನ ವರ್ಕ್ ಮಾಡ್ತಾ ಇದ್ದೀನಿ ನಾನು. ಆ ಕಾಮಿಡಿದ ಒಂದು 8 ಮಿನಿಟ್ 10 ಮಿನಿಟ್ ಏನಕ್ಕೆ ಆಗ್ತೆ ಅಂತಂದ್ರೆ ಒಂದು ಕಾರಣ. ನಾನು ನಿಜವಾಗ್ಲೂ ಅದು ಮಾಡ್ತಿರಲ್ಲ. ನಾನು 100 ಸ್ಟೋರಿ ಇಲ್ಲ, ಸ್ಟೋರಿನೇ ಇಲ್ಲ, ಬೇರೆ ಬೇರೆದೈತೆ. ನೆಕ್ಸ್ಟ್ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಾ ಇದ್ದೀನಿ.
ಯಾವ್ದಾರು ಒಂದು ಚಿಕ್ಕದಾದ್ರು ಒಂದು ಕಾನ್ಸೆಪ್ಟ್ ಮಾಡಿ ಸರ್.
ಒಂದು ವೀಕ್ ಒಳಗಡೆನೆ.
ವೀಕ್ ಒಳಗಡೆ ಯಾವ್ದಾರು ಒಂದು 5ರಿಂದ ಒಂದು 6 ನಿಮಿಷ ಯಾವ್ದಾರು ಒಂದು ಕಾಮಿಡಿ.
ಸರ್, ಇದೇ ಈಗ 85 ಕ್ಯಾರೆಕ್ಟರ್ ಐತೆ.
ಹ್ಞೂ.
ಈಗ ಸಿನಿಮಾ ನೆಕ್ಸ್ಟದು ತುಂಬ ಕೆಲಸ ಐತೆ ಸರ್.
ಹಾಂ, ಅಂದರೆ ಯಾರಿಗೂ ಹೆಣ್ಣು ಸಿಗದೆ ಈ AK-47 Shivraj ಕುಮಾರ್ದು ಸಿನಿಮಾ ನೋಡ್ಬಿಟ್ಟು ಯಾರು ಹೀರೋಯಿನ್ ಅವ್ರ ಹೆಸ್ರೇನು, ಹಾಂ, ಚಾಂದಿನಿ ಪಾರಳ ಕೊಟ್ಬಿಟ್ಟು ಬೊಟ್ಟಿಡಲ್ವಾ, ಯಾರು ಗಂಡ ಸತ್ತೋಯ್ತಾರೋ ಅವ್ರನ್ನ ಲವ್ ಮಾಡೋಕೆ ಸ್ಟಾರ್ಟ್ ಆಗ್ಬಿಟ್ಟವ್ರೆ ಇವತ್ತು.
ಇವಾಗ RR ಮಾಡ್ತಾ ಇದ್ದೀನಿ. ಹ್ಞೂ ಹ್ಞೂ ಚಾಂದಿನಿ. ಹ್ಞೂ ಹ್ಞೂ
ಎಲ್ಲರೂ ಅಲ್ಲ, ಕೆಲವರು ಹಂಗೆ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಹಂಗಾಗಿ ಈಗ ಸುಮ್ಮನೆ ಗ್ಯಾಪ್ ಕೊಡೋದಕ್ಕಿಂತ ಅಟ್ಲೀಸ್ಟ್ ಯಾವ್ದಾರು ಒಂದು ಕಾಮಿಡಿಲೋ ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಂಟೆಂಟ್ ಇಟ್ಕೊಂಡು ಏನಾದರೂ ಒಂದು 5-10 ನಿಮಿಷ ಮಾಡಿ, ಒಂದು ಯಾವ್ದಾದ್ರು ಚಿಕ್ಕದು. ಈ ಹಾಂ
ಅಂದರೆ ಒಂದು ಕೆಲಸ ಮಾಡ್ತೀನಿ, ಇವತ್ತು ಶುಕ್ರವಾರ ಅಲ್ವಾ, ನಾಳೆಗೆ ಶನಿವಾರ ಒಂದು ಸೂಟ್ ಮಾಡ್ಬಿಟ್ಟು ಇಲ್ಲೇ ನಮ್ಮೂರಲ್ಲಿ.
ಹಾಂ,
ಅಂದರೆ ಅದಕ್ಕೆ RR dubbing DA mastering ಏನು ಮಾಡಲ್ಲ, ಸುಮ್ಮ ಪ್ಲೇನ್ ಬಿಟ್ಕೊಡ್ತೀನಿ.
ಸರಿ, ಹಾಂ ಮಾಡಿ, ಬಟ್ ಚಿಕ್ಕದು ಮಾಡಿ ಒಂದು.
ಈಗ ಅದು ನಮ್ಮದು ಮೂವಿದು ಸರ್, ನೆಕ್ಸ್ಟ್ ವೀಕ್ ರಿಲೀಸ್ ಮಾಡ್ಬೇಕಲ್ಲ ಬಿಗ್ ಮೂವಿದು.
ಹಾಂ,
40% ಈಗ RR ಮಾಡಿದ್ದೀನಿ, ಫುಲ್ ರೆಡಿ ಆಗೈತೆ.
ರೆಡಿ ಆಗೈತಾ? ಹ್ಞೂ.
ಸಾಂಗ್ ಏನೋ ಇದು ಮಾಡೋದು.
ಅದರ ಪರಿಣಾಮ ಏನಾಗಿದೆ ಗೊತ್ತಾ ಇವತ್ತು?
ಬಿಚ್ಕೊಂಡು.
ಏ, ಹೋಗ್ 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 ಕರ್ದೆ, ಹೋಗ್ ಕರ್ದೆ.
ಹಾಕು ಹಾಕು.
ಹೋಗೋ ಹೋಗೋ ಹೋಗೋ.
ಹೋಯ್ತೀನಿ ಬಿಡೋಣ ಅಂತ ಹೇಳು, ಹೇಳು ಈಗ ಹೇಳು.
ಹೋಗೋ.
ಆಯ್ತು ಆಯ್ತು, ಹೇಳು, ಹೋಯ್ತೀನಿ ನಾನು.
ಹೋಗೋ. ಈ ರೀತಿ ಯಾರೂ ನಮ್ಮ ಕೇಳಿರಲಿಲ್ಲ. ಆದ್ರೆ ಈ ಪತ್ರೊಳಿ ಬಡ್ಡಿ ಮಗ ಕೇಳಿದ್ನಲ್ಲ ನನ್ನ.
ಈ ಕೊಡು.